ಛೇ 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 ಛೇ, ಎಂತಾದ ಗಂಟು ಬಿತ್ತಲೇ ಅಪ್ಪ ನಾನು ಜಲಮಕದ. ಏ ಏನ ಹೊತ್ತುಮುಳ ಊರು ಹೊತ್ತುಮುಳ. ಆ ಅವಲಕ್ಕಿ ಮಾಡ ಅಂದ್ರ ಅನ್ನ ಮಾಡಿಟ್ಟಿ ಅಂದ್ರ ಏ ನಾ ನೀನ ಅವಲಕ್ಕಿ ಮಾಡಕ್ ಬರುದಿಲ್ಲ ನಿನಗ?
ಅಲ್ಲ, ಅವಲಕ್ಕಿ ಅವಲಕ್ಕಿ ಹಂಗ್ ಮಾಡ್ಲಾರ್ದ ಅನ್ನದಂಗ್ ಮಾಡ್ತಾರು. ಅವಲಕ್ಕಿ ಅಂದ್ರ ಅನ್ನ ಆಕೇತಿ.
ನೋಡಾಗದನ್ನ ಏನ್ ಮಾಡಿದಿ ಅದನ್ನ ತಿಂದಿಲ್ಲ ಮಾಡಿಟ್ಟಿ ಹಂಗ ಬಂದ್ಯಾ?
ನಿನಗ ಮಾಡಿಟ್ಟಿದ್ದ ಚಂದಂಗೆ ಒಳಗ್ ಇಳಿವಾತದ ಹೊಟ್ಯಾಗ.
ಹೆಂಗ ಹೇಳ್ಬೇಕ ಮಾಡಿದಾರ ಅದನ್ನ?
ಅದಕ್ಕ ನಾ ಮಾಡಿದ್ ನಿನಗ ಇಷ್ಟ ಆಗ್ವತ್ತ.
ನೀ ಕಾಮಡ ಮಾಡಿ ಇಷ್ಟ ಆಗೋಲ್ಲ.
ಕಮ್ಗ ಮಾಡಕಿಂತ ತಂದ ಮಾಡಿಸ್ಕೊಂಡ್ ತಿನ್ನ.
ಯಾವಾಗಿನ ತಂದ್ ಮಾಡ್ಕೊಂಡಿದ್ದಿ ಮಾಡಿಸ್ಕೊತ ನೋಡ, ನೀ ಹೋಗ್ಬಿಡ್ಬಾ, ನಾ ಮಾಡಿಸ್ಕೊತಾನ.
ಯಾಕ ನಾ ಯಾಕ ಹೋಗ್ಬೇಕ? ಕೈಯಾಗ ಅರ್ಬಿ ಹಿಡ್ಕೊಂಡ್ ಬಂದಿನ, 1000 ಮಂದಿ ಮದಿವೆಗ್ ಬಂದೇನ್ಯ.
ಏ ನನಗ್ ನೀ ಅದನ್ನ ಏನ್ ಹೇಳಕ್ ಬಾರವ, ನನಗ್ ನೀ ಯಾವಾಗಿನ ತಂದ್ ಮಾಡಿಸ್ಕೊಂಡ್ ತಿನ್ನಂದೇವಿಲ್ವ? ನಾ ಯಾವಾಗಿನ ಕರ್ಕೊಂಡ್ ಬರ್ತೀನ ಆಯ್ತು ಮಾಡಿ.
ನಿನಗ ಇಲ್ಲಿ ಸಿಹಿ ಹಾಕ್ಲಿಲ್ಲ ಅಂದ್ರ ಹೊರಗ್ ಮಾಡ್ಕೊಂತೀನಿ, ನನ್ನ ಮನ್ಯಾಗ ತಂದ್ ಮಾಡಿಸ್ಕೊಂತೀನಿ ಅನ್ನತಿಲ್ ನಿನಗ.
ಯಾಕ ಹೊರಗೆ ಯಾಕೆ ಹೋಗಿಲ್ಲ? ನಾ ನನ್ನ ಮನೆ ಇರಕ್ಕಾಗಿಲ್ಲ. ನೀ ಎದ್ದೋಡ ನನಗ್ ಏನ್ ನನಗ್ ಮಾಡ್ಕೊಳಕ್ಕೆ ಕರ್ಕೊಂಡ್ ಬರ್ತಾನ.
ಮತ್ ಮಾಡ ಹಂಗೆ ತಿನ್ನ. ನಾ ಯಾಕ ಹೋಗ್ಬೇಕ? ನಾ ಯಾಕ ಹೋಗ್ಬೇಕ?
ನಾ ಯಾಕೆ ಹೋಗ್ಬೇಕು? ನಿನಗ್ ಮಾಡಕ್ ಬರಲ್ಲ ಅಡಿಗೆ ಚಂದಾಗೆ.
ನಿನಗ್ ಚೆನ್ನಾಗಿ ಇಳಿವಾತದ, ನಾ ಏನ್ ಮಾಡ್ಲಿ?
ಒಂದ್ ದಿನ ಈಗ ಇತ್ತ 6 ತಿಂಗಳದಾಗ ಒಂದ್ ದಿನ ಕಮ್ಮಿಗೆ ನೀವು ಊಟ ಮಾಡಿ ಹಾಕಿದ್ದು, ನನಗ ಅಡಿಗೆ ಮಾಡಿ ಹಾಕಿದ್ದು
ನಿನಗ್ ಚೆನ್ನಾಗಿ ಇಳಿವಾತದ, ನಾ ಏನ್ ಮಾಡ್ಲಿ?
ಇಳಿವಲ್ತ. ಏ ನೀನ್ ಹೊಚ್ಚಮೂಳ ಊರು ಹೊಚ್ಚಮೂಳ ಅಡಿಗೆ ಮಾಡ್ತಾ ಅಂತ ಅಡಿಗೆ ಮುಸುರಿ ಬಾಯಿನಾಗ ಸುರುವಂಗ ಆಗೈತೆ ಅದು ದನ ಮುಟ್ಟದಿಲ್ಲ ಅವನ್ನ ಅಂತ ಅಡಿಗೆ ಮಾಡಿ ಇಟ್ಟದ ನನಗ.
ಅವು ಯವ್ವ, ಇವ್ ಮಾರ್ ಮಣ್ಣಾಡಲಿ ನನ್ನ ಅಡಿಗೆಗೆ ಹೆಸರು ಇಡ್ತಾನ ಇವ. ಅಲ್ಲ, ನಿನ್ನ ಮಸಡಿಗೆ ನಾ ಸಿಕ್ಕಿದ ಹೆಚ್ಚಿಂದ ಇನ್ನೊಬ್ಬಕಿನ್ ತಂದ ಅಡಿಗೆ ಮಾಡಿ ತಿಂತೀಯತ್ತಂದ್ರ
ನಿನ್ನ ಅಡಿಗೆ ಹೆಸರು ಇರ್ತಾನಂದ್ರ ತಿನ್ನೋದೇನ್ ಮಾಡ್ಲ್ಯಾ? ಮತ್ ನೀ ಮಾಡಿ ಅಡಿಗೆ ರುಚಿ ಆತತ್ ನನಗ. ಅಂದಲ್ಲ ಈಗ ಯಾವಕಿನಾರ ತಗೊಂಡ್ ಬಾ ಮಾಡ್ಕೊಂಡ್ ತಿನ್ನಿ, ನಿನಗ್ ರುಚಿ ಇದ್ದಂಗ ಅಂತ ಅಂದಿಲ್ಲ ನೀಗ. ತರತನ ಮಾಡ್ಕೊಂಡ್ ತಿನ್ನತನ.
ಈ ಕರಿ ಮಸಡಿಗೆ ನಾ ಸಿಕ್ಕಿದ ಹೆಚ್ಚಿಂದ ಇನ್ನೊಬ್ಬಕಿನ್ ತರ್ತಾನತ್ತ ಹುಚ್ಚ ಬಾಡಿಯ. ಇನ್ನು ಮೇಲ ತಾಕಿನ್ ತರು ತನಕ ಆಕಿ ಎಂತಕಿದಾಳ ಸುಪ್ನಾತಿ ನೋಡಕ್ಕೆ ಅದನ್ನ. ಆಕಿ ಸುಬ್ಬಿ ಬರ್ಬೇಕ, ಆಕಿ ಬರು ಮಟ ಕಸ ಹುಡ್ಗಂಗಿಲ್ಲ, ಅಡ್ಗಿ ಮಾಡಂಗಿಲ್ಲ, ಒಗ್ಯಾನ್ ಒಗ್ಯಂಗಿಲ್ಲ, ಮನಿದ್ ಏನು ಕೆಲ್ಸ ಮಾಡಂಗಿಲ್ಲ. ಇವತ್ತು ತರ ಬೇಕ, ಆಕಿ ಎಂತಕಿದಾಳ ನೋಡ್ತಾನ ಆಕಿ.
ಏನಲ್ಲಿ ಹುಡುಗ ಇದು ಒಳ್ಳೆ ಅನ್ನಲ್ಲ ಒಲೆಯಪ್ಪ. ಆಕಿನ್ ತರ್ತೇನೆ ಈಕಿನ್ ತರ್ತೇನೆ ಸಿಟ್ನ್ಯಾಗ ಎದ್ದ ಅನ್ನಿ ಆದ್ರನ ಬಾಳಗಪ್ಪ ಬೇಷಾತ್. ಏನ್ ಮಾಡ್ಬೇಕಲ್ಲೇ ಇನ್ ಎಲ್ಲಾರ ಹೋಗಬೇಕ ಏನ್ ಇಲ್ಲ? ಒಂದ್ ಕೆಲಸ ಮಾಡುನು, ನಮ್ ಹುಡುಗಿ ನಗರಕ್ಕೆ ಹೋಗಿ ಮಾತಾಡ್ಸುನು. ಅಕ್ಕಿ ಈಗ ಒಂದ್ 15 ದಿವಸದ ಹಿಂದ ಅಂದಿದ್ಳು, ಮಾಮ ಬಾಡಿಗೆ ಮನಿದು ಭಾಳ ಖರ್ಚ್ ಆಕೈತಿ, ಏನಾರ ಮಾಡು, ನಾ ನಿನ್ ಹಿಂಬಾಲ್ಯಾನ ಬರ್ತೇನು ಅಂತ ಅಂದಾಳು. ಹೋಗಿ ಅಕ್ಕಿ ನನ್ನ ಟಚ್ ಕೊಟ್ಟು ಬಂದ್ರೆ ಹೆಂಗಾಯ್ತು? ಏನೋ ಅದಕ್ಕೂ ಅದಾಟ ವರ್ಕೌಟ್ ಆಕೈತೆ. ಸಾಧ್ಯ ಆದ್ರೆ ಈ ಕಡೆ ಇದನ್ನು ಯಾಕೆ ಬರ್ತೈತಿ? ಇಲ್ಲ ಕುಂತ ವಿಚಾರ ಮಾಡೋದಕ್ಕಿಂತ ಅಲ್ಲಿ ಹೋಗಿ ಬನ್ನಿ ಅಂದ್ರ ಏನ್ ಅನ್ನೋದು ಲೆಕ್ಕ ಬರೋಬರ್ ಆಕೈತಿ. ಹೋಗ್ಯಾ ಬರ್ತಾನೆ ಮಾಡ್ತಾನ ಮಗ ನೀನು.
ಯವ್ವ ಈ ಬಾವ ಹೋಗೇ ಬಿಡ್ತೇನ ಯವ್ವ. ಇದ ಯಾವಾಗ ಮದ್ವಿ ಮಾಡ್ಕೊಂಡಿನಿ ಅವಾಗಿಂದ್ರ ಇದು ಬರೀ ಅಡಿಗ್ ಚಲೋ ಆಗೋತು, ಇಂದ ಅರ್ವಿ ಚಂದಂಗ ಹೋಗುದಿಲ್ಲ, ಅದು ಮಾಡಿಲ್ಲ ಇದು ಮಾಡಿಲ್ಲ, ಬರೇ ತಲಿ ತಿಂತಿತ್ಯವ್ವ ಇದ. ಈಗ ಏನ್ ಕರೆ ಕರೆನ ಹೋತೇನ್ ತರಾಕ್ ಯಾರ್ನ ತಂದ್ಗಿದಿ ತವ ಇದ ಮೊದ್ಲ ಹುಚ್ಚ ಐತಿ, ಅದ ತಲ್ಯಾಗ ಬಂದಂಗ ಮಾಡ್ತೈತಿ. ಐ ನಾವ್ ಅಣ್ಣ ಬಂದ್ಲ.
ಐ ತಂಗಿ, ಏನ್ ಮಾಡತ್ತೇವ?
ಆರಾಮದಿ ಅಣ್ಣ?
ಆರಾಮದ ನೋಡ್ದ, ನೀ ಆರಾಮದಿಲ್ಲ?
ಹಾ.
ಎಲ್ಲಿಗೇನ ಅದೇ?
ಅಯ್ಯೋ ಅದ್ರದ್ ಏನ್ ಕೇಳ್ತಿ, ಇದೇ ಒಟ್ ಒಟ್ ಒದ್ರ್ಯಾಡಿ ಎಲ್ಲಿ ಹೋಗೈತ್ ನೋಡು, ನಾನು ಅದನ್ನ ನೋಡ್ಕೊತ ನಿಂತೇನಿ.
ಅಲ್ಲಿ ಒಟ್ ಒಟ್ ಒದ್ರಾಡ್ ಅಂತ ಇದೇನ್ವಾ? ಮತ್ ಏನ್ ಕಸಬರಿ ಎಲ್ಲ ಇಲ್ಲಿ ಬಾಗಲ ಬಂದ್ ಬಿದ್ದತೆ.
ಪತ್ತಿ ಯಾರಾಕ ನಾಷ್ಟಾ ಮಾಡತ್ತು, ನಾಷ್ಟಾ ಮಾಡಿನಿ ಅದಕ್ಕ ಅಣ್ಣದ ಗತ್ಲೆ ಅವಲಕ್ಕಿ ಅಣ್ಣದ ಗತ್ಲೆ ಆಗೈತಿ ಅತ್ತ ಅದಕ್ಕ.
ಹಾ, ಅನ್ನದ ಗತ್ಲೆ ಮತ್ ಅನ್ನ ಮಾಡ್ತೀನ.
ಅದ್ರ ಮಣ್ಣು ಕೊಡ್ಲಿ ಏನ್ ಮಾಡ್ರಿ ಚೆನ್ನಾಗ್ ತಿನ್ವಾತ, ಅದ ಒಟ್ಟ ಹಂಗ್ಸದೇ ಬಿಡುವಾತ್ ನನಗ, ಸಾಕಾಗೈತಿ ಅದ್ರ ಸಂಬಂಧ ನನಗ.
ಚೇ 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 ಚೇ.
ಯಪ್ಪ ನೀ ಬಂದ್ ಬಾ ಚಲೋ ಮಾಡಿದಿ ಅಣ್ಣ. ಅವಾಗ ಕುಂಡ್ರಿ ಇಲ್ಲಿ ಹೇಳ್ತೇನೆ ನಾನು ನಿನಗ.
ಹಾ ಯಾವ ಏನಿಲ್ಲ, ಏನ್ ಇಲ್ಲ ಇಲ್ಲ ಎಲ್ಲಾರ ಹೋಗಿ ಬರ್ತಿರ್ಬೇಕು.
ಇಲ್ಲೋ ಯಪ್ಪ ಅವ ಬ್ಯಾರೆದಕ್ಕಿಂತ ತರ್ತಾನ ಅನ್ನತಾನೆ.
ಬೇರೆ ಐಕನ್ ತರ್ತಾನ ತಾನು. ಅಲ್ಲವ ನಿನಗೇನಾಗೈತವ? ನೀ ತಂದ್ರ ಗೊಂಬೆ ಹಂಗ್ ಕಾಣಕತ್ತಿ, ಮತ್ತೆ ಬೇರೆ ಐಕನ್ ತರ್ತಾನ ತಗ್ಯಾನು.
ಊಟ್ ಸಿವಿ ಹತ್ವತ್ತ ಅವ ಮನ್ಯಾಗಿಂದ.
ಅಲ್ಲ ಅವನೇಂದ ಊರ್ ಸಿಹಿ ಹತ್ತಿದಕ್ಕಾಗಿ ಬೇರೆ ಐಕನ್ ತಗೊಂಡ್ಬರ್ತಾನಂತ.
ಅದಕ್ಕ ನಾನು ಏನ್ ಚಾಲೆಂಜ್ ಮಾಡೇನಿ, ಆಕಿ ಯಾವಕಿನ್ ತರ್ತಿ ತಗೊಂಡ್ ಬಾ, ತರುತನ ಕಸ ಹೊಡ್ಯಂಗಿಲ್ಲ, ಬಾಂಡಿ ತಿಕ್ಕಂಗಿಲ್ಲ, ಅಡ್ಗಿ ಮಾಡಂಗಿಲ್ಲ.
ಅಲ್ಲ ಹಾ,
ಇಟ್ ನಾನ್ ಹಂಗ ಅನ್ನುವಂಗನ್ನೇ ಹೋಗಿ ಬಿಟ್ಟಾನ ಅಣ್ಣ.
ಓಹೋ, ಹೆಂಗಾಗೈತ್ನ ಇದ? ಅಮ್ಮ ತಂಗಿ ನೋಡು, ಯಾರನ್ನ ತಗೊಂಬರ್ತಾನ ತಗೊಂಬರ್ಲಿ. ಇವತ್ ಒಂದ್ ದಿವ್ಸ ನಾನು ಇಲ್ಲೇ ವಸ್ತು ಉಳಿತೇನೆ, ವಸ್ತು ಉಳಿದ ಕಾಸ ಹೊಕ್ಕನೆ. ಅವ್ ಯಾರನ್ನ ಇವತ್ ತಗೊಂಬರ್ತಾನ ಅಂತ ಅನ್ಲ, ತಗೊಂಡ್ ಬರ್ಲಿ.
ಆ ಹುಚ್ಚದಾರ ಆಟೆ ಮೊದ್ಲ ತಿರ್ಸೇಟೈತಿ, ತಗೊಂಡದು ಬಂದಿತ್ತ ಹತ್ತೈತಪ್ಪ ನನಗ.
ಏ ಯವ್ವ, ಇದು ಒಂದಿಟ್ಟ ಆಮೇಲೆ ಮಾತಾಡ್ನು. ಒಂದ್ ಹೇಳಾಕ ಹೋಗ ಚರಿಗೆ ಇದ್ರು ಕೊಡ. ಏನ್ ಅಲ್ಲಿಂದ ಮಗನೇ.
ಅಲ್ಲಿ ಪೈಪ್ ಚಾಲು ಐತಿ, ನೀರ್ ಚಾಲು ಐತಿ, ತುಂಬ್ಕೋ, ಅಲ್ಲಿ ತಮ್ಮಿಗೈತಿ ಹೋಗ್.
ಏ ಏ ಇಲ್ಲ ಯವ್ವ, ನನಗ್ ಮೊದಲ ಹರ್ಯಾಗ ಕಸಕ್ ಬಸಕ್ ಅಂತ ತಿನ್ನಿ ತಿನ್ ಹೊರ ಹೊಟ್ಟೆ ಕೆಟ್ಟತೆ.
ಯಾರು ಹೋಗ್ಬೇಡ ಮತ್ ನೀ ಎಲ್ಲಿಯೂ.
ಹೊಟ್ಟೆ ಕೆಟ್ಟಿದಕ್ಕ ಹೆಂಗ ಹೋಗಿ ಬರ್ತಾನ ತಡಿವನ. ಹಾ.
ಹಾ ಹೋಗ್ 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 ಹೋಗ್.
ಹೌದು, ಇಲ್ಲೇ ಕುಂತ ಹೇಳಿಕೆ ಅನ್ನದ ಮತ್ತೆ ಒಳಗ ಇಲ್ಲ. ಮಸ್ತ್ ಐತಿ ಚಿನ್ನ.
ಅಯ್ಯ ಚಿನ್ನಾನ ಎದಕ್ ಬಂದಿರಿ ಚಿನ್ನ ಅಂತ ಹೇಳಿ?
ಆರಾಮದಿಲ್ಲ?
ಆರಾಮ್ ಇಲ್ಲ.
ಏನೋ ಮಾಡಾಕತ್ತಿ?
ಏನ್ ಮಾಡಾಕತ್ನ? ಊಟ ಮಾಡಾಕತ್ತೇನಿ.
ಮತ್ತ ಆರಾಮದಿಲ್ಲ?
ಏನ್ ಆರಾಮದಿಲ್ಲ? ಮದ್ವಿ ಮಾಡ್ಕೊಂಡ್ ಚೆನ್ನಾಗ್ ಅದಿಯಲ್ಲ, ಇಲ್ಲೇನ್ ಕೇಳಾಕ್ ಬಂದಿದಿ ಆರಾಮದಿಲ್ಲ ಅಂತ ಹೇಳಿ?
ಏನ್ ಚಂದ ಇರ್ತಿ ಬಿಡುವ ನೀನ. ಹುಚ್ಚಿ
ತೆಳ್ಳಗ ಬೆಳ್ಳಗ ಇಟುದ್ ಕೈ ಇಟುದ್ ಕಾಲ ಇದು ಸುಬ್ಬಿನ್ ಕಟ್ಕೊಂಡಿಯಲ್ಲ, ಮತ್ತಿನ್ನೇನ್ ಬೇಕ್ ನಿನಗ?
ಅತ್ತ ಅದ ಸುದ್ದಿ ಅದ ತೆಳಗ ಬೆಳಗನ ಎಲ್ಲ ತೆಳಗ ಬೆಳಗನ ಆಗೈತಿ ನಂದು.
ಯಾಕ ನೀ ಕರ್ಗದಿ ಗಿಡ್ಡದಿ ಅಂತಿದ್ದಲ್ಲ, ಆಕಿಗೆ ಎತ್ರಗ ಕೆಂಪಗದಾವಲ್ಲ.
ಏನು ಇಲ್ಲ ಏನು ಇಲ್ಲ.
ಯಾಕ?
ನಿಮಗದು ಏನ್ ಮಾಡಾಕ್ ಬರ್ತೈತಿ ಅಡಿಗೆದು? ಹಿಂಗ ಅಡಿಗೆನ ಮಾಡಾಕ್ ಬರ್ಲದಕ್ಕ ಕಾಯಿಗೆ ಹಂಗ್ ಬರೇ ವಾ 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 ಬಾಯ ಮಾಡ್ತೈತಿ ಏನ್ರ ಅನ್ಕೂಲೇನ ಅಂದ್ರ ಅಡಿಗೆನ ಮಾಡಾಕ್ ಬರ್ಲ.
ಹ್ಮ್ ಹೌದ್ ಹೌದ್ ಹೌದನ? ಕಟ್ಗತ್ ಮುಂದ್ ತಿಳಿಲಿಲ್ಲನ? ಕಟ್ಗತ್ ಮುಂದ್ ಬಾಳ್ ಚಂದದಾಳಕ್ಕಿ, ಉದ್ದದಾಳಕ್ಕಿ, ಕೆಂಪದಾಳಕ್ಕಿ ಅಂತಿದ್ದಲ್ಲ.
ನಾನು ಏ ಆಗಿಂದ ಅದ, ಅದನ್ನ ಬಿಟ್ಟು ಬಿಡೋದಿನ್ನ. ಅದು ಬ್ಯಾರೇನ ಐತೆ ಅದ, ಅದು ಅವಾಗಿಂದ ಅದ. ಈಗ ಹೆಂಗಂತ ಹೇಳಿ ನಿಂಗ, ನಾನು ಈಗ ನಿನ್ನ ಮದ್ವಿ ಮಾಡ್ಕೋಬೇಕಂತ ಬಂದೇನೀಗ.
ನನ್ನ ಏ ಕರಿಮೂಳ, ಮತ್ ನಾ ಬಾಯಾಗ ಅಗ್ಗ ತರ್ಸ್ಬೇಡ.
ಹ್ಮ್.
ಆಕಿನ್ ಕಟ್ಕೊಂಡ್ ಈಗ ಮತ್ತ ನನ್ ಮದಿ ಮಾಡ್ಕವ.
ಏ ಮರ, ನಿಂಗ್ ಗೊತ್ತಾಗುಲ್ಲ ಯಾಕ ನಿನಗ? ಅಕ್ಕಿಗೆ ನನಗ ಹೊಂದಾಣಿಕಿಲ್ಲ, ಜಗಳ ಮಾಡಿ ಬಂದೇನ ಈಗ ಅಕ್ಕಿ ಹಿಂಬಾಲೆ ಡೈವರ್ಸ್ ಕೊಡ್ತಾನೆ ಅಂತ ಹೇಳಿ ಬಂದೇನ ಅಕ್ಕಿಗೆ. ನಾ ಬ್ಯಾರೆದಾಕಿನ, ಹಾ ಬ್ಯಾರೆದಾಕಿನ ಯಾವಾಗ ಕರ್ಕೊಂಡ್ ಬರ್ತಿ ಕರ್ಕೊಂಡ್ ಬಾ ಅಂತ ಹೇಳಕ್ಕೆ ನನಗ್ ಪಟ್ನ ತಿಳಿಯಾಗ ಬಂತ ನಿಂದನ, ಅದಕ್ ಓಡಿ ಬಂದಿಲ್ಲ.
ಆಕಿ ದೇವ್ರ ಕೊಡ್ತಾನ ಹ್ಞೂ ಅಂದ್ಲು. ಹೌದನ? ಈಗ ನಾ ಒಂದೇನ್ ಮಾಡ್ಬೇಕಲ್ಲ?
ನೀ ನಡಿ, ನಾ ಎಲ್ಲ ಹೇಳ್ತಾನ ನಿನಗ. ಈಗ ಹೆಂಗೋ ನೀನು ಕಲ್ತಾಕಿದಿ, ಅರಿಬಿನು ಮಸ್ತದ ನೀನು ಡ್ರೆಸ್, ಈ ವಕೀಲ್ ಡ್ರೆಸ್ ಇದ್ದಂಗ ಅದಾವ.
ಹ್ಮ್ ಹ್ಮ್ ಹ್ಮ್
ಈಕೆ ವಕೀಲ್ತಿ ಸಹಿ ಮಾಡು, ನೀ ಡೈವರ್ಸ್ ತಗೊಂಬರ ಅಂತ ಕೇಸ್ ಆಕಿಗೆ ಡೈವರ್ಸ್ ಕೊಟ್ಟು ಬಂದ್ಬಿಡುನ. ಆಕಿನ ಹೊರಗೆ ಹಾಕೊಂಡು ನೀನ ನನ್ನ ಮನ್ಯಾಗ ಉಳ್ಬಿಡು ಅಂತ ಅಂದ.
ನೋಡು ಮಾರಾಯ, ಹಿಂದಿ ಗಡ್ಸೆ ಒಂದ್ ಇದ್ದಿದ್ದು ಒಂಬತ್ತ ಹಾಕ್ಯಾಸ ಉಲ್ಟಾ ಪಲ್ಟಾ ಹಾಕ್ಯಾಕ ಬಡ್ದಾರ ನೋಡ.
ಏನ್ 9 ಆಗೋಲ್ಲ 90 ಆಗೋಲ್ಲ, ನಾ ಹೇಳಿದಟ್ಟಕ್ ಹ್ಞೂ ಅನ್ನೀನ್ ನೋಡ್ಬೇಕಾರ ಅಗದಿ ಶಿಕ್ಷಾ ನೋಡ.
ಹ್ಮ್
ಆಕಿನ ವಿಷಯ ಬಿಡೋದು ಮಾತ್ರ ನೀ ಹಗದೇನ ಅನ್ಬೇಕಾದ್ರೆ ದೌಡ್ ಸಹಿ ಮಾಡುವ ಇದ್ರಾಗ ಅಂತ ಅನ್ಬೇಕು ನೀ ಆಕಿಗೆ.
ಹಗಲೆಲ್ಲ ಒಟ್ಟ ದಯವಿಟ್ಟು ಸೇವ್ ಮಾಡ.
ಹಾ ಹಾ,
ನಡ್ದ ಬಿಡ, ಆಗಿದ್ದಾಗ್ಲಿ.
ಆಕಿ ಕಡೆಯಿಂದ ಸಹಿ ಮಾಡಿಸೋದು, ಆಕಿನ ಹೊರಗೆ ಹಾಕಿದು, ಆಕಿನ ಎಷ್ಟ್ ದೌಡ್ ನೀ ಹೊರಗೆ ಹಾಕ್ತಿಯಲ್ಲ ಅಟ್ ದೌಡ್ ನೀ ನನ್ನ ಮನ್ಯಾಗ ಹೆಜ್ಜೆ ಇಡ್ತೀನಿ ನೋಡು.
ಹ್ಮ್
ಹೆಂಗಂದಿ ನೀ ನಾನು ನಿಂಬ ಬರ್ತಿಲ್ಲ ಹೇಳ ಹಂಗಾರ, ಎದ್ದ
ಹ್ಮ್ ಸುರ ಸುಂದರ ಹಂಗ ಬರ್ದ ಏನ್ ಮಾಡಿ ಹೇಳು.
ನಡಿ ಹಂಗಾರ, ಎದ್ ಬಿಡು ಹೋಗುನು. ಒಂದ್ ಬುಕ್ ಬೇಕಲ್ಲ, ಹಿಂಗ್ ಎದಿ ಹಿಡ್ಕೊಂಡಿರ್ತಾರ ನೋಡು ವಕೀಲ್ರ, ಹಂಗ ಬುಕ್ ಬೇಕ್, ಒಂದ್ ಪೆನ್ ಬೇಕ್. ಅವನ್ ತಗೋ, ನಿನ್ನ ಕಾಲೇಜ್ ಅದಾವಲ್ಲ ಅವ ತಗೋ ಅವನ.
ಮೊನ್ನೆ ನಮ್ಮವ್ವ ರದ್ದಿಗೆ ಬರ್ತಾರಲ್ಲ, ಏನಂದ ಹಳೆ ಕೆಬ್ಬನ ಹಳೆ ಪಾತ್ರೆ, ಅವ್ರಿಗೆಲ್ಲಾ ಮನ್ಯಾಗ ಇದ್ದಿದ್ದು ಬುಕ್ ಗಿಕ್ಕ ಎಲ್ಲಾ ತೆಗ್ದ್ ಹಾಕ್ಬಿಟ್ಟಾಳ ನಮ್ ಪಾರವ್.
ಹಾ ಹಾ, ಚಲೋ ಮಾಡಿದ ಬಿಡ ಮರ. ನಡಿ ಅಲ್ಲಿ ಅಂಗಡಿಯಾಗ ಒಂದ್ ತಗೊಂಡ್ ಹೋಗುನ್ ಬಾನೋ ಬಾ.
ತಡಿ, ಚಪ್ಪಲ್ ಹಾಕೋತೇನೆ.
ದೌಡ್ನ ಬಾ ನೀನು, ಆಕಿ ಎಷ್ಟ್ ಅವಸರ ಮಾಡಿದ ಅಟ್ ಅವಸರಲ್ಲೇ ಡೈವರ್ಸ್ ಕೊಡೋನ್ ಬಾನಿ.
ಯವ್ವ, ನಮ್ಮ ಅಣ್ಣ ಒಬ್ಬ ಬಂದ ಬಾ ಚಲೋ ಆಯ್ತು. ಈಗ ಯಾರನ್ನ ಕರ್ಕೊಂಡ್ ಬರ್ತಾನ ಕರ್ಕೊಂಡ್ ಬರ್ಲಿ ಅವ್. ಇನ್ನೊಂದ್ ತನಕ ಒಬ್ಬಕ್ಕೆ ಇದ್ನ, ಈಗ ನನ್ ಜೋಡ್ ನಮ್ಮ ಅಣ್ಣ ಅದಾನ, ನಾ ಅಂಜೋದೇ ಇಲ್ಲ.
ನೋಡ ಅಲ್ಲಿ ಹೋಗಿ ಕೌಬೋ ಕೌಬೋ ಮಾಡಬೇಡ ಮತ್ತ.
ಮತ್ ಹೆಂಗ್ ಮಾಡ್ದ?
ಆಕೆ ಬಾಳ ಸುಮಾರು ಕೆಡಿ ಒದ್ದ ಬಿಡ್ತಾಳ ಆಕೆ, ನಿನಗ್ ಗೊತ್ತಾಗೋಲ್ಲ ಹಂಗಲ್ಲ.
ಏನ ಒತ್ತಾಗ ಹೊಂಟಿ ಹೆಂಡತಿ ತೆಕ್ಕ
ನೀನಾರ ಏನ್ ಕಡಿಮೆ ಇದೆ? ಆಕಿ ಬಾಯ್ ಮಾಡಾಕತ್ರ ನೋಡ್, ನೀ ನೆಟ್ಟಗ ಮಾತಾಡೋದ. ನೀ ಕಲ್ತಾಕಿ ಸುಶಿಕ್ಷಿತ ಅದಾಳ ಅನ್ನೋರಂಗ ವಕೀಲ್ ರಂಗ ಇರ್ಬೇಕು ನೀ ಗಟ್ಟಿಯಾಗಿರನ.
ಒಟ್ಟ ಸೀರಿಯಸ್ ಹಿಂಗ
ಹಾ, ಒಟ್ಟ ಸೀರಿಯಸ್ ಆಗಿರ್ಬೇಕು. ಏ ತಂಗಿ, ನೀ ಏನ್ ಮಾತಾಡೋಂಗಿಲ್ಲ, ಒಟ್ಟ ಇದ್ರ ಸಹಿ ಮಾಡು, ಒಟ್ಟ ನಿನ್ ಕೆಲಸ ಅಂತ ಒಟ್ಟ ಸಹಿ ಮಾಡ್ಸೋಕೊಂಡಿ ನೀ ಒಟ್ಟ ಸಹಿ ಗಟ್ಟ ಗುದ್ದಾಡೋದ.
ಹಿಂಗ. ಈಗ ನೋಡ್ ಮುಖ ಹಿಂಗ.
ಏ ನಿನ್ನ ಮಂಗ್ಯಾನಂತದ ಹಂಗ ಮಾಡ್ಬೇಡ.
ಮತ್ತೆ ಹೆಂಗ?
ವಕೀಲ್ರ ಹೆಂಗಿರ್ತಾರ, ಕಡಕ್ ಇರ್ಬೇಕು, ಹಿಂಗ್ ಕನ್ನಡ ದೊಡ್ಡ ಮಾಡಿಂಗ ಅವ್ನ. ಹಾ, ಏ ನಿನ್ನ ಕೆಂಪ್ ಮಂಗ್ಯಾನಂತದ ಬಾ ಹೇಳ್ತಾನ ಬಾ ನಿನಗ. ಅಲ್ಲಿ ಕಿಸಿಕ್ನ ಹಲ್ಲದ ಕಿಸ್ನಿ ಮಂದ್ ಬಾ ಸುಮಾರು ಅದ ಆಕೆ.
ಕಿಸಿಕ್ನ ಹೆಲ್ಲದಿ ಕಿಸಿ ಬಾಸ್ ಮಾರ್ ನಾನ್ ಹಾಕೋತ ಇರಾಕ್ ನೋಡ್.
ಯವ್ವಾ, ಕರೇನ ಕರ್ಕೊಂಡ್ ಬಂದ ಇವ ಬಾವ. ಬರ್ಲಿ ಬರ್ಲಿ ತಡಿ. ಅಲ್ಲ, ನಿನಗ್ ನಾ ಸುಮ್ ಸುಮ್ಮ ಅಂದೇನಿ, ಕರೆ ಕರೆನ ಯಾವಕಿನ ಕರ್ಕೊಂಡ ಬಂದಿ ಈಗ?
ಯಾವಾಕಿನ್ನೂ ಅಲ್ಲ, ನೀ ಹೇಳಿದಿಲ್ಲ ಆಗಲ್ಲ ನನಗ ಮುಂಜಾನೆ ಏನ್ ಹೇಳಿದೀನಿ
ಯಾವಕಿ? ಏ ಯಾವಕೇಣಿ?
ಫಸ್ಟ್ ಯಾರೇನಂತ ತಿಳ್ಕೊ,
ಯಾವಕಿಂತ
ನೋಡ್ಕೊ.
ಆಮೇಲೆ ಮಾತಾಡ.
ಗಪ್ರಿ ಮೇಡಮ್, ನಾ ಹೇಳ್ತೀನಿ ಗಪ್ರಿ.
ಯಾವಕ್ಕೆ?
ಅವ್ರು ಯಾರಂತ ಹೇಳ್ತೀನಿ? ಓ ಏನ್ ಹೊತ್ತು ಮೂಳ, ಊರ್ ಹೊತ್ತು ಮೂಳ ವಕೀಲ್ರ ಅದಾರ ಅವ್ರ. ಮುಂಜಾನೆ ಏನ್ ಹೇಳಿದ್ನಿ ನಿನಗೆ?
ಇವ್ರ ಯಾಕ
ಯಾವಾಗ ಚಲೋತ್ತಾಗಿ ಅಡಿಗೆ ಮಾಡ್ತಾಳ ಆಕಿನ್ ಕರ್ಕೊಂಬ ಅಂತ ಹೇಳ್ತಿಲ್ಲ, ಅದ್ರ ತಯಾರಿ ಇದೆ.
ವಕೀಲ್ ಅಡ್ಗಿ ಮಾಡ್ತಾಳು? ವಕೀಲ್ ಅಡ್ಗಿ ಮಾಡ್ತಾಳು?
ಆಕೆ ಯಾಕೆ ಮಾಡ್ತಾಳ? ನೀನ ಡೈವರ್ಸ್ ಪೇಪರ್ ಮ್ಯಾಗ ಸಹಿ ಮಾಡಿಕೊಡ, ನೀ ಎದ್ ಬಾ, ನಾ ಬೇರೆ ಆಕಿನ ಮಾಡ್ಕೊಂಡ್ ಬರ್ತಾನ
ನಾ ಯಾಕೆ ಮಾಡ್ಬೇಕು ಡೈವರ್ಸ್ ಪೇಪರ್ ಮೇಲೆ ಸಹಿ ಮಾಡಿ?
ಫಸ್ಟ್ ಹೇಳ್ತಾರ ಕೇಳ್ರಿ, ಸಮಾಧಾನ ಕೇಳ್ರಿ. ನೀವೇ ಹೇಳಿದ್ರಿ ಬೆಳಿಗ್ಗೆ ನಿಮ್ ಗಂಡಗ್ ನೀವ್ ಹೇಳಿದ್ರ ಡೈವರ್ಸ್ ಬೇಕು ನನಗೆ ಆಗಂಗಿಲ್ಲ ಅಂತ ಹೇಳಿದ್ರಿಲ್ಲ?
ಅಂದಾರ್ರಿಗೆ.
ಹಾ, ಅದಕ್ಕಾಗಿ ಅವ್ರು ಬಂದ್ ಕೆಲಸ ನನ್ ಕಡೆ ಹೇಳಿದಾರ.
ನಾ ಹೇಳಿನ್ ಬಂದ,
ಹೌದು
ನೀನೇ ಹೇಳಿದ್ದಕ್ಕ ನಿಮ್ ಗಂಡ ಬಂದ್ ನಮ್ಮಂತ ಕೇಳಿದಾರ.
ನನ್ನ ಗಂಡ ಹೇಳಿ ನಿನಗೆ ಹೇಳೇನಿ.
ಅವೆಲ್ಲ ನನ್ಗೆ ಗೊತ್ತಿಲ್ಲ. ಅವ್ರ ಡೈವರ್ಸ್ ಪೇಪರ್ ಸಹಿ ಮಾಡ್ತಂದಾರ, ಸುಮ್ಮ ಸಹಿ ಮಾಡ, ಮಾತ್ ಮುಗಿತೈತಿ.
ನಾ ಯಾಕ್ ಮಾಡ್ಬೇಕು? ನಾ ಯಾಕ್ ಮಾಡ್ಬೇಕು?
ಒಟ್ಟಾರೆ ಮೇಡಮ್ ಸಹಿ ಮಾಡ್ಸೇ ಬಿಡ್ರಿ ನೀವು. ಆಕೆ ಎದ್ರು ಬಿದ್ರು ಒಟ್ಟ ನನಗ್
ಅದೆಲ್ಲ ಹಾಕ್ಬೇಡ, ಸುಮ್ ಸಹಿ ಮಾಡ್ತೀನಿ.
ಓಡಿ ಬಂದಿಲ್ಲ, ಓಡಿ ಬಂದಿಲ್ಲ, ಮದುವೆಗೆ ಬಂದೇನ್ ಸಾವಿರ ಮಂದ್ಯಾಗ ನಾ ಯಾಕ್ ಮಾಡ್ಬೇಕ?
ಬೇರೆ ಆಕಿನ್ ಕರ್ಕೊಂಬ ಅಂತ. ಮತ್
ಅಯ್ಯೋ, ನೀ ಓಡ್ ಬಾ, ಬೇಕಾದ್ರೆ ಮದ್ವಿ ಮಾಡ್ಕೊಂಡ್ ಬಾ, ಆದ್ನಾಗ ಸಂಬಂಧ ಇಲ್ಲ. ಅವ ಲಾಯರ್ ಅಂತ ಬಂದಾನ, ಸಹಿ ಮಾಡ್ಸಂದಾನ, ನಾ ಮಾಡ್ಸತನ ಅಷ್ಟ.
ಇಲ್ಲ, ನಾ ಮಾಡಂಗಿಲ್ಲ.
ಸಹಿ ಮಾಡಬೇಕ್ರಿ, ಆಕೆ ಬ್ಯಾಡ ನನಗ.
ಅಲ್ಲ, ನಾ ಯಾಕ್ ಮಾಡ್ಬೇಕು ಸಹಿ?
ನನಗೇನ್ ಹೇಳ್ತ ಹೋಮರ, ಆಕಿಗೆ ಹೇಳ.
ಏ ಬ್ಯಾಡ ನೀನ.
ನಾ ಯಾಕ್ ಸಹಿ ಮಾಡ್ಬೇಕು?
ಅಬ್ಬಾ ಪಟ್ಟಿ ಈಗ ಆರಾಮ್ ಅನಿಸ್ ನೋಡಪ್ಪ. ಹೋಯ್ ಬನ್ನಿ, ಆರಾಮ್ ಅನಿಸ್ತೆ. ಇವ ಯಾರನ್ನೋ ಕರ್ಕೊಂಡ್ ಬರ್ತಾನ ತಗ್ಯಾನು, ಹೋಲಿ ಬಂದಾರ ಬರ್ರಿ. ಅಲ್ಲಿ ಇವನ್ ಹಪ್ಪನಡ್ಡಿ ಇವೇನೋ ಬಾಗಲ ಗಲ್ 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 ಮಾಡ್ಕೊಂತ ನಿಂತಾನಲ್ಲ, ಅಂದಂಗ ಯಾರನ್ನೋ ಹೆಣ್ಮಗನ್ ಕರ್ಕೊಂಡ ಬಂದಾನಪ್ಪ. ಇಲ್ಲ ಇದನ್ನ ಏನು ಚಂದಾಗ ನೋಡೇ ಬಿಡು ತಡಿ.
ನಾ ಯಾಕೆ ಸಹಿ ಮಾಡ್ಲಿ ಅಂತಂದ್ರೆ ಸಹಿ ಮಾಡ್ಬೇಕು ನೀ ಈಗ.
ನಾ ಯಾಕ್ ಮಾಡ್ಬೇಕು?
ಏ ಏನ್ ಹೋಯ್ದ ಭೀಮಣ್ಣ, ಏ ತಂಗ್ಯ ಏನಿದ ಗದ್ಲ?
ತಡಿ ತಡಿ ತಡಿ, ಅಣ್ಣ ಬಂದ ತಡಿ. ಅಣ್ಣ ಈಕಿ ಯಾರೋ ಇದು ಡಿವೋರ್ಸ್ ಅತ್ತ ಏನೋ ಅತ್ತ ನಂಗೆ ಗೊತ್ತಾಗಲ್ತು, ಸಹಿ ಮಾಡ್ಬೇಕತ್ತ. ಅದು ಏನ್ ಕೇಳ ಒಂದಿಟ್ಟು ಅರ್ಥ ಆಗಲ್ತ ನನಗ ಅವ್ರದ.
ಹಾ
ನೋಡಪ್ಪ,
ಹೋಗಂತ ನಾವ್ ನನಗ.
ಏ ಭೀಮ ಯಾರು ಹೋಯ್ಕೆ?
ಡೈವರ್ಸ್ ಕೊಡ್ತಾರ ಅವ್ರ. ಆ ಡೈವರ್ಸ್ ಪೇಪರ್ ಮ್ಯಾಗ ಸಹಿ ಮಾಡಿಸ್ಬೇಕ. ಅದಕ್ಕ ಅವ್ರನ್ನ ಕರ್ಕೊಂಡ್ ಬಂದ ನಾ ವಕೀಲರನ್ನ. ಈಕಿ ಮುಂಜಾನೆ ನನಗೆ ಇಲ್ಲದ ಮಾತಾಡಿದಾಳ, ಅಡಿಗೆ ಮಾಡಾಕಂತ ಹೆಂಡತಿಗೆದಾರ ಮಾಡಾಕ್ತಾಳ, ಅದನ್ನ ತಿನ್ಬೇಕಂತ. ಚಲೋದ್ ಮಾಡಾಕಂದ್ರ ಯಾವಾಗ ಮಾಡ್ತಾವ ಕರ್ಕೊಂಡ್ ಬಾ ಅಂತಾಳ. ಆಕಿನ ಕರ್ಕೊಂಡ್ ಬರ್ಬೇಕಾರಿ, ಹೊರ ಬೀಳ್ಬೇಕು, ಇಲ್ಲಿ ಸಹಿ ಮಾಡ್ಬೇಕ.
ತಡಿ ಅಣ್ಣ, ನಾ ಅಡ್ಗಿ ಮಾಡಿದ್ನಪ್ಪ ಮಧ್ಯಾಹ್ನ, ನೀ ಊಟ ಮಾಡಿದಿ, ಹೆಂಗಾಗಿತ್ ಹೇಳ ನನಗ.
ತಡಿ ತಡಿ ತಂಗಿ ತಂಗಿ ಒಂದ ನಿಮಿಷ ನಿಂದಿರ್ತಿ, ನೀನು ಒಂದ ನಿಮಿಷ ನಿಂದಿರ್ತಿ.
ಒಟ್ಟಾರೆ ಮೇಡಮ್ ತೋರ್ಸಿ ಅದನ್ನ ಸಹಿ ಮಾಡ್ಸೇ ಬಿಡ್ರಿ ನೀವು ಹೇಳ್ತೇನ್ರ ನಾ.
ಇಲ್ಲೇ ಮಾಡುವ.
ಏನಪ್ಪ ಇದು, ಈ ತಂಗ್ಯಾಮನಿ ಎಲ್ಲೋ ನೋಡಿದಂಗ ಅನ್ಸತತಿ, ನೆನಪರ ಬರುವಂತು. ತಂಗ್ಯ ಈಕೆ ನಾನು ಎಲ್ಲೋ ನೋಡಿದೆ,
ನೆನಪ್ ಮಾಡ್ಕೊಡು ಅಣ್ಣ, ನೆನಪ್ ಮಾಡ್ಕೊ. ಯಾರೀತಿ
ನೆನಪು ಆಗುವಂತು ಬಾ.
ಮಕ ಮಚೋರ ನಿನ್ ಮುಳ ಮಕ.
ಲಾಯರ್ ಅಲ್ಲ ಹಂಗಾರ.
ಮಕ ಯಾರ ಮುಚ್ಕೋತಾರ, ಗುರ್ತ ಹಿಡಿತಾನ ನನ್ನ.
ಏ ತಂಗಿ, ಈ ಕಡೆ ಒಂದ್ ಇಟ್ಟಾಟ ಮಕ ತಿರುಗಿಸ್ವಾಟ ನೋಡ್ಬೇಕಾಗಿತ್ತಿನ ಲಾಯರ್.
ನನ್ನೇ ನೋಡ್ತೀರಿ ನೀವ? ನನ್ನ ಅದಕ್ಕೆ ನೋಡ್ದೈತೆ. ಸಹಿ ಮಾಡ್ತೀರಿ, ಇದನ್ ಮಾಡ್ರಿ, ನಾ ಹೊಕ್ಕೇನೆ.
ಯಾಕಪ್ಪ
ಬಂತ ನೆನಪಾತ. ನೀ ಆ ಹೋಗಾಡಿ ಸಿದ್ಲಿಂಗ ಮಾವನ್ ಮಗಳದು. ನಮ್ ದೋಸ್ತ.
ಯಾ ಸಿದ್ಲಿಂಗಪ್ಪ?
ಏ ನಮ್ಮ ದೋಸ್ತು ಇದ ಊರಾಗ ನಮ್ಮ ದೋಸ್ತ ಅದಾನ, ಅವ್ರ ಅಪ್ಪನ ಹೆಸರು ಸಿದ್ಲಿಂಗ. ನಾವೊಮ್ಮೆ ಅವನ ಫಂಕ್ಷನ್ ಬಂದಿದ್ನೆ, ಅವಾಗ ಬಂದಾಗ ಈಕೆ ನೋಡಿದ್ನ, ಅವ್ರ ತಂಗಿ ಅಲ್ಲ ಈಕೆ.
ಹಾ. ಅಲ್ರಿ ವಕೀಲ್ರವ್ರ.
ವಕೀಲ್ರು?
ಹಾ.
ಆ ವಕೀಲ್ರು ಯಾರು ಅನ್ನೋದು ನಾ ಹೇಳ್ಕೊಡ್ತೇನೆ ಒಂದ್ ಸ್ವಲ್ಪ.
ಅಲ್ಲ ವಕೀಲ್ರಿ ಅವ್ರ.
ಯಾರು ಇಲ್ಲಿ ಒಂದು ಸ್ವಲ್ಪ ಬಾಯ್ಲೆ.
ಅಲ್ಲ ಹೇಳಿದಾರ ಕೇಳ್ರಿ ನೀವ.
ತಂಗಿ ಇವ ವಕೀಲ್ರಂತ ಏನೇನೋ ಬಾಳ ಚಂದ ಹೇಳಕತ್ತಾನ ಇವ.
ವಕೀಲ್ರವ್ರ.
ಇವನೊಂದ್ ಸ್ವಲ್ಪ ಅಗಳಿ ಆಡ್ಸೋನು ಆಟ.
ಏ ಮಾವ, ವಕೀಲ್ರವ್ರ.
ವಕೀಲ್ರು ಒಂದಿಟ್ಟು ಅಗಳಿ ಆಡಿತೀನಿ, ಎಲ್ಲಾ
ಹ್ಞೂ.
ಅಣ್ಣ ಬಿಡ್ಬೇಡ ಅಣ್ಣ, ಅವ್ ಕರೆಕ್ಟ್ ಕೇಳಿ ಯಾರ.
ಗೊತ್ತಾಕತಿ. ಆಕಿನ್ ತಂಗಿ ಹಿಡ್ಕೊ ಹೇಳ್ತಾನ, ಹಿಡ್ಕೊ ತಂಗಿ ಹಿಡ್ಕೊ.
ಏ ಮಾವ,
ಅಣ್ಣ ಬಿಡ್ಬೇಡ, ಅವ್ನ್ ಯಾರ್ ಕೇಳಕ್ ಆಕಿ ಓಡಿ ಹೋದಳ ಈಗ.
ಆಕಿ ಇದಾಳ ನಿನಗ ಓಡು ಆಕೆ.
ವಕೀಲ್ರವ್ರ.
ವಕೀಲ್ರು ಮತ್ ವಕೀಲ ಅನ್ನಂತ ಯಾಕೆ ಓಡು ಆಕೆ?
ಹ್ಞೂ. ನಿಮ್ಮನ್ ನೋಡಿ ಎದುರು ಓಡಿ ಹೋಗ್ಯಾಳಕ್ಕೆ.
ವಕೀಲ ಅಂದ್ಬಿಡ್ಲಿ ಅಂದ್ರ ನಿಂದಿರ್ಬೇಕಾಗಿತ್ತ.
ನೀವು ಎದುರಿಸಿರಲ್ಲ ಬಡಿತಾವಂತ.
ಏನ್ ನಾವೇ ನಿಂದಿರ್ತಾವ? ಬಾ ಬಾ ಇಲ್ಲಿ, ಬಾ ಇಲ್ಲಿ.
ಅಯ್ಯೋ,
ಚಂದ ಚಂದ
ಯಾರ್ ಕೇಳ,
ಬಡಿಬೇಡ
ಎಲ್ಲಿ ಬೈದಿಲ್ಲ.
ಯಾರ್ ಕೇಳ,
ಯಾರ ಅನ್ನೋದು ಅಟ್ಟ ಹೇಳ.
ಬಡಿಬೇಡ, ನಾನು ಬಡಿಬೇಡ.
ಯಾರ ಯಾರಕಿ ಯಾರಕಿ ಯಾರಕಿ?
ಅಲ್ಲಿ ಯಾರು ಅನ್ನೋದು ಅಟ್ಟ ಹೇಳ. ಹೇಳ.
ಹಳೆ ಲವರ್.
ಅಣ್ಣ ತಗೋ.
ಹಳ್ಳಿ ಲವರ ತಂಗಿ
ಹ್ಞೂ.
ಹಳಿ ಲವರ್ ಲಾಯರ್ ಅಂತ ಹೇಳ್ತಾ ನೀವ.
ಲಾಯರ್ ಅಂತ ಹೇಳ್ತಾನ, ಬಿಡಬೇಡ ತೋ ತಂಗಿ.